ಫ್ರೆಂಡ್ಸ್, ಅವತ್ತು ಮಣಿಗೆ ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಕೈಕಾಲು ಮುಖ ತೊಕೊಂಡು ದೇವ್ರ ಬಲ್ಲಿ ದೀಪ ಹಚ್ಚಿ ಹಚ್ಚಿರ್ತಾ ನೋಡ್ರಿ.
ಏ ಬಜ್ಜಿ ಹೋಗೋ ಕಡೆ.
ದೇವ್ರ ಬಲ್ಲಿ ದೀಪ ಹಚ್ಚಿನ್ರಿ ಫ್ರೆಂಡ್ಸ. ನೈವೇದ್ಯ ಕೊಟ್ಟಿ ನೋಡ್ರಿ. ಇಲ್ಲಿ ಪುಂಡಿ ಪಲ್ಯ, ರೊಟ್ಟಿ ಮತ್ತು ಸಜ್ಜಿ ಅಂತ ಶೇಂಗಾ ಹೋಳ್ಗೆ ರೀ ನೈವೇದ್ಯ ಕೊಟ್ಟೀನಿ ರೀ ದೇವ್ರ ಬಲ್ಲಿ. ಕೈಕಾಲು ಮುಖ ತೊಕೊಂಡು ಕೂತೀವಿ. ಹಾಯ್ ಮಾಡ್ರಿ. ಉಂಡಿರಿ, ಚಾ ಕುಡಿದ್ರಿ ಅಜ್ಜಿ?
ನಂಗೆ ಕಾಫಿ ಕುಡಿಯೋದು, ಕಾಫಿ ಮಾಡ್ಕೊಡಲ್ಲ ಲಕ್ಷ್ಮಿ. ಹೋಗ್ಬೇಕು ಈಗ ನಮ್ಮ ಸನ್ನಿಧಾನಕ್ಕೆ ಮತ್ತೆ ತಿರುಗಿ.
ಸನ್ನಿಧಾನ ಹೋಗಿರಿ, ಎರಡು ತಿಂಗಳು ನಿಂತಿರಲ್ರಿ.
ಅಲ್ಲಿ ದಿನ ಕಾಫಿ ಕುಡಿತೀರಿ ಏನು? ಕಾಫಿ ಇಲ್ಲ, ಚಾ ಇಲ್ಲ, ಏನಿಲ್ಲ, ಸಾಕಾಗ್ಯದ ಮನ್ಯಾಗ.
ಕುಡಿಬಾರ್ದು.
ಕಾಫಿ ಎಲ್ಲ ಕುಡಿಬೇಕಲ್ಲ.
ಹಂಗೆ ಹತ್ತು ರೂಪಾಯಿ ಫೋನ್ ಪೇ ಮಾಡ್ರಿ ಕಡೆ. ಹ್ಞೂ.
ಏ ವಿಜ್ಜು, ಕಾಫಿ ಕುಡಿಯಮೆ.
ಹತ್ತು ರೂಪಾಯಿ ಫೋನ್ ಪೇ ಮಾಡ್ರಿ, ಕಾಪಿ ಮೇಡಮ್.
ನಾ ಕಾಫಿ ಕುಡಿತೀನಿ. ಹ್ಮ್.
ಫ್ರೆಂಡ್ಸ್, ಅವನಿಗೆ ದವಾಖಾನೆ ತೊಗೊಂಟಿದ್ರಿ. ನಮ್ಮ ಪಾರಾಗ ಆರಾಮಿಲ್ರಿ, ಅವ್ನಿಗೆ ಗೊತ್ತಲ್ರಿ. ನೀ ಕೆಮ್ಮ ದಮ್ಮ ಹೇಳ್ತದ. ಅದು ಬಕ್ಕಳು ದಿನ ಆಗೈತ್ರ, ನೀ ಎದ್ದಿದ್ದಿಲ್ಲ, ಮತ್ತೆ ಎದ್ದ ಅಂದ್ರೆ ತಿಂತಿರ್ತಾನೆ ರೀ. ಅಜರ ಅವಾಗ ಒಂದು ಸ್ವಲ್ಪ ಕಮ್ಮಿ ಆಗ್ಯದ, ಕಂಟ್ರೋಲ್ನಾಗ ಅದಾರ, ಅಜರ ಕಮ್ಮಿ ಆಗ್ಯದ. ಅಂದ್ರೆ ಅವಾಗ ಏನರ ತಿಂದ್ರೆ ಹಾಗೆ ಲಗೇಜ ಕೆಮ್ಮು ಹತ್ತಿತ್ತು ರೀ. ಈಗ ಮತ್ತು ಏಳು ವರ್ಷ ಆದಂದ್ರೆ ಒಂದು ಸ್ವಲ್ಪ ಕಮ್ಮಿ ಆಕೋತ ಹೊಂಟದ್ರಿ. ಅಂದ್ರೆ ಅವ್ನಿಗೆ ಕೆಮ್ಮು ಹತ್ತ ಭಾಳ ತ್ರಾಸ ಮಾಡ್ತದ. ಕೊಯ್ ಕೊಯ್ ಕೈ ಕೆಮ್ತಾನೆ, ನೋಡೋದು ಆಗಲ್ಲ ರೀ ಒಂದು. ಇವತ್ತು ಹಬ್ಬ ಇತ್ತಲ್ಲ ರೀ ಫ್ರೆಂಡ್ಸ, ಅಂದರೂ ಉರಿಯೋದು ಬರ್ಲಕತ್ತಾವ ರೀ. ಕಮ್ಮಿ ಆದ ಆತು ಅಂತೇಳಿ ನಾನು ಬಿಟ್ಟಿದ್ದ. ಬಿಡಬಾರ್ದು, ಸುಮ್ಮ ಒಯ್ಬೇಕು, ಒಯ್ದಿದ್ದೆ ಚಲೋ ಅಂತೇಳಿ ದವಾಖಾನೆ ತೊಗೊಂತೀನಿ ರೀ. ಈಗ ನೋಡ್ರಿ, ಹೊಟ್ಟೆ ಡಬ್ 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 ಬಡ್ಕೋತದ್ರಿ. ಇದು ಭಾಳ ಫಾಸ್ಟ್ ಬಡ್ಕೋತದ್ರಿ ಹೊಟ್ಟೆ ಒಂದು. ಉರಿ ಉರಿ ಬಂದು ಅಲ್ರಿ ಮಕ್ಕಳು ಫಾಸ್ಟ್ ಬಡ್ಕೋತದ. ಸುಮ್ಮ ಬೇಡ ಅಂತೇಳಿ ದವಾಖಾನೆ ತೊಗೊಂತೀನಿ ರೀ. ಈಗ ಟೈಮ್ ಆಗ್ಯದ, ಏಳುವರೆ ಆಗ್ಯದ ರೀ. ಈಗ ಒಯ್ಬೇಕು ಅವ್ನಿಗೆ ದವಾಖಾನಿಗೆ. ಅಂದ್ರೆ ಒಂದು ಸ್ವಲ್ಪ ಕಮ್ಮಿ ಅನ್ನಿಸ್ತದ ರೀ. ಭಾಳ ತ್ರಾಸ ಆಗ್ತದ ಹೌದಿಲ್ಲಪ್ಪ? ಮಕ್ಕು ತ್ರಾಸ ಆಗ್ತಲ್ಲ ತಾತಂದ್ರೆ ನೀನೇ ಗಟ್ಟಿ ಇದ್ದೀರಾ? ಗಟ್ಟಿದಿ ಒಬ್ಬ ಈ ಕಡೆ ನೋಡು, ಸ್ಟ್ರಾಂಗ್ ಇದಿ. ಹಂಗೆ ಒಟ್ಟ ಊಟ ಮಾಡಿಲ್ಲ ರೀ ಫ್ರೆಂಡ್ಸ. ಮೂರು ದಿನ ಆಯ್ತು ನಾವು ಊಟ ಮಾಡ್ಲಾರ್ದು. ಇವತ್ತು ಒಂದು ಸ್ವಲ್ಪ ಸಪ್ಪಂಬೇಳೆ ಸಪ್ಪಂಬೇಳೆ ಅನ್ನ ಕೊಡು ಅಂತೇಳಿ ಅಂದ್ರೆ ಅದಕ್ಕೆ ಒಂದು ಸ್ವಲ್ಪ ಸಪ್ಪಂಬೇಳೆ ಅನ್ನ ಮಾಡ್ಕೊಟ್ಟಿನಿ.
ಅನ್ನ ಬೇಳೆ.
ಇಟ್ಟೆ ಇಟ್ಟು ಉಂಡಾನ್ರಿ. ಮತ್ತು ಈ ದವಾಖಾನೆ ತೋರ್ಸ್ಕೊಂಬಂದು ಉಣಿಸ್ತೀನಿ. ಒಟ್ಟು ಊಟ ಮಾಡೋದೇ ಬ್ಯಾಡಪ್ಪ, ಅಷ್ಟು ವೀಕ್ ಆಗಿಬಿಟ್ಟಾನ, ಆರಾಮ್ ತಪ್ಪಿ ಬಿಟ್ಟದ. ಅದಕ್ಕೆ ಒಯ್ತೇನೆ ರೀ ದವಾಖಾನೆಗೆ. ಒಯ್ದು ತೊಗೊಂಬಂದು ಹೇಳ್ತೀನಿ ಅಂತ ನಿಮ್ಗೆ ಡಾಕ್ಟ್ರ್ ಏನು ಅಂದಾರ ಅಂತೇಳಿ. ಹೋಗಮ್ಮಿ, ನಡಿ, ನಡ್ಕೊ ತಗೊಮ್ಮಿ. ಹ್ಞೂ, ಸೌಕ ಸೌಕಾಸ ನಡಿ. ಬರ್ರಿ ಫ್ರೆಂಡ್ಸ, ದವಾಖಾನೆ ಒಳಗೆ ಹೋಗಮಂತ. ಇಲ್ಲೊಂದು ಪಾಳೆ ಹತ್ತಿರ್ತದೆ ದವಾಖಾನಿಗೆ. ಫುಲ್ಲ ಗರ್ದಿ ಅಂದ್ರೆ ಅಂಥ ಪರಿನ ಗರ್ದಿನೇ ಇರಲ್ಲ ರೀ. ಡಾಕ್ಟ್ರ್ ಚಲೋ ಅರ ಹರ ಅಂದಾಜಿಗೆ. ನಿನಗೆ ಯಾವಾಗ ಬೇಕು ಕೆಮ್ಮತ್ತರ ಇಲ್ಲೇ ಜಾಸ್ತಿ ತೊಗೊಂಬರೋದು. ಈಗ ಒಂದು ಪಾಳೆ ಹತ್ಬೇಕು ರೀ. ಅಲ್ರಿ ಆಲ್ರೆಡಿ ಒಳಗೊಂದು ಐದಾರು ಜನ ಇದ್ದರು ರೀ. ನಮ್ಮದು ನಾಲ್ಕನೇ ಪಾಳಿ ಇತ್ತು.
ತೋರಿಸಿದ್ದೆ ರೀ ಫ್ರೆಂಡ್ಸ್ ದವಾಖಾನಿಗೆ. ಅವನಿಗೆಲ್ಲ ಹೊರಗಿಂದ ಏನು ತಿನ್ಲಿಕ್ಕೆ ಕೊಡಬೇಡ ಅಂತ ಹೇಳ್ಯಾರ. ಇದೆಲ್ಲ ಗೊತ್ತಿದ್ದಿದ್ದೆ ಅದ ಬಿಡ್ರಿ. ಅವ್ನಿಗೆ ಕೆಮ್ಮದಲ್ಲ ಕೆಮ್ಮದಮ್ಮದಲ್ಲ ರೀ, ಏನೂ ಕೊಡಬೇಡ ಅಂತ ಹೇಳ್ಯಾರ. ಅವಾಗವಾಗ ತಿಂದ್ರೆ ಅವ್ನಿಗೆ ಈ ಥರ ತ್ರಾಸು ಆಗ್ತದೆ. ಅದಕ್ಕೆ ಮೂರು ದಿನ ವಾಪ್ ಕೊಡು ಅಂದಾರೆ ಅವನಿಗೆ. ಸಣ್ಣ ಪರಗಳಂಗೆ ವಾಪ್ ಕೊಡ್ಲಕತ್ತೀನಿ ನೋಡಿರಿ. ಅದು ಸುಮ್ಮನೆ ಏರ್ಸ್ಕೊಂಡು ಏರ್ಸ್ಕೊಳತ್ತಾನೆ, ಏರ್ಸ್ಕೊಂಡು ಏರ್ಸ್ಕೊಳತ್ತಾನೆ. ಮಮ್ಮಿ ನಂಗೆ ಅಂಜಿಕೆ ಹೊಂಟದ, ನಂಗೆ ಅಂಜಿಕೆ ಹೊಂಟದ ಅಂತ ಹೇಳತ್ತಿದ್ರಿ. ಹಂಗೆ ಒಂದು ನೋಡ್ರಿ, ಹಂಗೆ ಅದು ಹಂಗೆ ಮೂಗ್ನಾಗ ಏರ್ಸ್ತದೆ, ಹಂಗೆ ಕೆಮ್ಮತ್ತಾನೆ, ಮೂಗ್ನಾಗ ಏರಿಸ್ತದೆ, ಹಾಗೆ ಕೆಮ್ಮಲ್ಕತ್ತಾನೆ ರೀ. ಬಕ್ಕುಳು ಕಫ ತುಂಬಿದ ಅಂತ ಹೇಳ್ಯಾರ ಅವನಿಗೆ ಎದ್ಯಾಗ. ಅದು ಇದು ತಿಂತಾನಲ್ಲ ರೀ ಅವಾಗವಾಗ, ಅದಕ್ಕೊಮ್ಮೆ ಎದ್ದಾದ್ರೆ ಅದು ಕಫ ತುಂಬಿದ ಏನು ಕೊಡಬೇಡ ಅಂತ ಹೇಳ್ಯಾರ ರೀ. ಥೋಡೆ ದಿವಸ ಏನು ಏನು ಕೊಡೋದಿಲ್ಲ ರೀ ಅವ್ನಿಗೆ ಕಮ್ಮಿ ಆಗೋ ತನಕ. ಇವಾಗ ತೊಗೊಂಡು ಮೆಡಿಕಲ್ನಾಗ ಗೋಳಿ ಔಷಧ ತೊಗೊಂಡು ಹೋಗ್ಬೇಕು ರೀ ಮನೆಗೆ. ತೊಗೋಬೇಕು.
ಅದೆಲ್ಲ ಮೋತಿ ಹಸಿ ಆಗತ್ತೆ, ಮೋತಿ ಹಸಿ.
ಹ್ಞೂ ಹ್ಞೂ ಆಯ್ತು.
ಹ್ಮ್
ಅದ ಮಾತಾಡೋದು ಕೇಳಿಸ್ತದ್ರಿ
ಕೇಳಿಸ್ತಾ ಆವಾಜ್ ಮಾಡು.
ಫ್ರೆಂಡ್ಸ. ಔಷಧ ತೊಗೊಂಬಂದಿನಿ ನೋಡಿ,
ತೆಗಿತೀನಿ
ಔಷಧ ಹಾಕ್ಲತ್ತ ನೋಡ್ರಿ. ದವಾಖಾನೆ ತೋರ್ಸ್ಕೊಂಬಂದಿನಿ. ನಾಲ್ಕುನೂರು ರೂಪಾಯಿ ಹೋದ್ರು.
ಮಮ್ಮಿ, ನಾ ತೆಗಿತ.
ಹಾಂ, ನಾಲ್ಕುನೂರು ರೂಪಾಯಿ ಹೋಗ್ಯಾವ್ರಿ ದವಾಖಾನಿಗೆ. ಇದೊಂದು ಭಾಳ ನಮಗೆ ದೊಡ್ಡ ಪ್ರಾಬ್ಲಮ್ ನೋಡ್ರಿ ನಮ್ದು ವಿರಾಜಂದು. ಯಾಕಂದ್ರೆ ಜಾಸ್ತಿ ನಮ್ಮ ಮನ್ಯಾಗ ದವಾಖಾನಿಗೆ ಅಂದ್ರೆ ಇವನಿಗೆ ಅಲ್ರಿ, ಪಿಲ್ಲು ಕಮ್ಮಿ ವಿಜ್ಜಿ ಕಮ್ಮಿ ರೀ. ಜಾಸ್ತಿ ಅಂದ್ರೆ ನಾವು ವಿರಾಜಿಗೆ ರೀ ದವಾಖಾನೆ ಹಾಕೋದು. ಅವನಿಗೆ ಅದು ಕೆಮ್ಮ ದಮ್ಮ ಅದಲ್ರಿ. ಇನ್ನೊಂದು ಏನಂದ್ರೆ ತತ್ತಿ ಹಾಕಂತ ಹೇಳ್ಯಾರಿ, ಜವಾರಿ ತತ್ತಿ. ಅವ್ನಿಗೆ ಜವಾರಿ ತತ್ತಿ ಹಾಕಂದ್ರೆ ಸಿಗಲ್ಲಾಗ್ಯಾರ ಜವಾರಿ ತತ್ತಿ. ಏನು ಮಾಡ್ಬೇಕ್ರಿ ಫ್ರೆಂಡ್ಸ? ಮತ್ತೆ ಅದಕ್ಕೆ ಬಿಟ್ಟು ಬೇರೆ ಏನ್ರ ಇದ್ರೆ ಹೇಳ್ರಿ. ಜವಾರಿ ತತ್ತಿ ಹಾಕಂದಾರ, ಬಟ್ ಸಿಗಲ್ಲಾಗ್ಯಾರ ಜವಾರಿ ತತ್ತಿ ಹಾಕಂದ್ರೆ. ಐದು ಎಮ್ ಎಲ್ ಅಲ್ರಿ?
ನಿಮಗೆ ಗೊತ್ತಲ್ಲ,
ಎಷ್ಟು ಐದು ಎಮ್ ಎಲ್ ಅಂದ್ರೆ?
ಅಲ್ಲಿ ಬರ್ದಿರ್ತದಲ್ಲ ಫೈವ್, ಅಲ್ಲಿ ಅಲ್ಲಿ ಬರ್ದಿರ್ತದ ಓನ್ಲಿ ಫೈವ್ ಫೈವ್ ಎಮ್.
ಎರಡು ಪಾಯಿಂಟ್ ಫೈವ್ ರೀ. ಅದ ರೀ.
ಹಾಂ, ಎಲ್ಲ ಕಲಿಸ್ಬೇಕು ನೋಡ್ರಿ. ಕಲಸಿ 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 ಸಾಕು ನನಗೆ ರೀ.
ಹ್ಞೂ ಸಾಕಾಗ್ತದ್ರಿ
ಏನು ಕಲಿಸ್ಬೇಕಿನ್ನ ಔಷಧ ಹಾಕೋದು ಭೀ ಕಲಿಸ್ಬೇಕು. ನೀವು ಯಾರ್ಯಾರು ಹೆಣ್ತಿದಾರಿಗೆ ಹಿಂಗೆ ಯಾರ್ಯಾರು ಕಲ್ಸಿರ ಅಂತ ಹೇಳಿ ಕಮೆಂಟ್ ಮಾಡಿ ಹಾಕ್ರಿ.
ಸರಿ ಕರೆ.
ಇಲ್ಲಾಂದ್ರೆ ನಿಮ್ಗೆ ಗಂಡದಾರಿಗೆ ಯಾರ್ಯಾರು ಅಂದ್ರೆ ನಮ್ಮ ಮಾಮಾದರಿಗೆ ಯಾರ್ಯಾರು
ಏ ಔಷಧ ಕುಡಿಸ್ತಾರ ಗಂಡಗ ಹಂಗ
ನಮ್ಮ ಮಾಮಾದರಿಗೆ ಯಾರ್ಯಾರು ಔಷಧ ಕುಡಿಸಿರ ಅಂತ ಹೇಳ್ರಿ.
ಮಮ್ಮಿ ಕಡೆ ಗೋಲಿ ಅವ.
ಖರೆ ರೀ. ಇದೊಂದು ಇವನಿಗೆ ಕೆಮ್ಮ ಹತ್ತಂದ್ರ ಒಂಥರ ನಮ್ಗೆ ಇದು ಆಗ್ಬಿಡ್ತದೆ. ಯಾವಾಗ ಅವ್ನಿಗೆ ಕಮ್ಮಿ ಆತು ಅವಾಗೇ ನಮಗೆ ಸಮಾಧಾನ ಆಗ್ತದೆ ರೀ. ಇವಂದು ಇನ್ನ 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 ಐದಾರು ವರ್ಷ ಅಲ್ರಿ.
ಹ್ಞೂ
ಅವ್ವ.
ನಾ ಅನ್ನ ಕುಡಿತ.
ಹಾಂ ಇಡಿ. ಇನ್ನು ಐದಾರು ವರ್ಷ ನೋಡ್ರಿ ಫ್ರೆಂಡ್ಸ, ಯಾವಾಗ ಒಂದು ಇಳೀತದ ಯಾವಾಗ ಕಮ್ಮಿ ಆಗ್ತದ ನಂಗೆ ಆಗಿಬಿಟ್ಟದ. ದವಾಖಾನೆ ಹಾಕ್ಲಿಕ್ಕೆ ಒಂದು ತ್ರಾಸು ನೋಡೋಣ, ಭಾಳ ಕೆಮ್ಮ ಭಾಳ ಕೆಮ್ಮ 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 ಹ್ಞೂ ಮತ್ತು ಹೊರ್ಗಿಂದ ಏನು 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 ತಿನ್ಬಿಡ್ಬೇಕು, ತಿನ್ಬೇಡ ಅಂತ ಹೇಳ್ಯಾರ ಅವನಿಗೆ.
ಮಮ್ಮಿ.
ಒಂದು ಪಡ್ಕೋಬೇಕಾದ್ರೆ ಒಂದು ಕಳ್ಕೊಬೇಕಾಗ್ತದ್ರಿ.
ಮಮ್ಮಿ.
ಹಾಂ
ಇದು
ತೊಗೊಂಬರ್ರಿ ಗ್ಲಾಸ್. ಒಂದು ಪಡ್ಕೋಬೇಕಾದ್ರೆ ಒಂದು ಕಳ್ಕೊಬೇಕು ನೋಡ್ರಿ ಫ್ರೆಂಡ್ಸ. ಇನ್ನು ಕೆಮ್ಮು ಬರಬಾರ್ದು ಅಂದ್ರೆ ಏನು ಏನು ತಿನ್ನಬಾರ್ದು. ಇನ್ನೂ ಮೂರು ದಿನ ವಾಪ್ ಕೊಡು ಅಂದಾರ ನಿಮ್ಮ ಮೂಗಿಗೆ. ಅಲ್ಲಿ ವಾಪ್ ಕೊಟ್ಟಿನಲ್ರಿ ಫ್ರೆಂಡ್ಸ, ಹಂಗೆ ಕೊಡು ಅಂತೇಳಿ ಅಂದಾರ. ನೋಡಮ್ರಿ ಒಂದು ಏನ್ರ ಹಿಂಗೆ ತಿಂದ್ರೆ ಅಂದ್ರೆ ಬರೀ ಕಪ್ಪ ತುಂಬ್ತಾರೆ, ಎದೆ ಕಪ್ಪ ತುಂಬಿ ತ್ರಾಸು ಮಾಡ್ತಾವ ಅವನಿಗೆ. ಯಾ ಅಂದ್ರೂ ಅವ್ನಿಗೆ ಬಿಟ್ಟು ಏನೂ ತಿನ್ನಪ್ಲೆ ನಾನಲ್ರಿ, ಅವ್ನ ಕಾಲ ನಾವು ಏನೂ ತಿನ್ನಲ್ಲ, ಅವ್ನಿಗೆ ಬಿಟ್ಟು ಏನೂ ತಿನ್ನಪ್ಲೆ ಅಲ್ಲಲ್ಲ. ಅಂದ್ರೂ ಆವಾಗ ತಂದು ಹಾಕ್ತೀವಿ ತಿನ್ನಕ್ಕೆ ಅವನಿಗೆ.
ನೀರ್ ತ.
ಈ ಮೂರು ತಗೋ ಗೋಳಿ ತೊಗೊಂಡು ಸುಮ್ಮ ಮಕ್ಕೋ. ಒಂದು ಜರ ಸಪ್ಪ ಬೇಳೆ ಅನ್ನ ಮಾಡಿದ್ರಿ, ಸಪ್ಪ ಬೇಳೆ ಅನ್ನ ಉಣ್ಸೀನಿ. ಎರಡು ಮೂರು ದಿನದಾಗ ಹೊಟ್ಟಿನ ತಳ್ಳಗೆ ಇಟ್ಟಿ ಆಗ್ಯದ, ಹೊಟ್ಟೆ ಕೈಕಾಲು ಇಟ್ಟಿಟ್ಟಿ ಆಗ್ಯಾವನು. ಊಟ ಬೇಡ ಏನೋ ಬೇಡ್ರಿ, ಕಮ್ಮಿ ಆತ ಕಮ್ಮಿ ಆತ ಅಂತೇಳಿ ನಾನು ಔಷಧೆಲ್ಲ ಹಾಕಿನ ಮನೆ ಅಂದು ಕಮ್ಮಿ ಆಗಿಲ್ಲ. ಅದಕ್ಕೆ ದವಾಖಾನೆಗೆ ತೊಗೊಂಬಂದೀನಿ ರೀ.
ಮಮ್ಮಿ, ನೀರು ತೊಂಬಾಲ, ಥೋಡೆ ಆಗ್ಯಾವ.
ಇದು ಕುಡಿಬಾರ್ದಲ್ಲ, ಮಕ್ಕಳು ಕುಡಿಬಾರ್ದು ಅಂದ್ರು ಒಂದು ಸ್ವಲ್ಪ ಜರ ಕಮ್ಮಿ ಅನ್ಸಿಲ್ರಿ. ಈ ಕಡೆ ಈ ಕಡೆ ಪೈಲ ಭಾಳ ಇತ್ತು ಅವನಿಗೆ.
ಹ್ಞೂ
ಉಲ್ಟು ಹೊಂಟದ.
ಸೌಕಸ್ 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 ನೀರು ಕುಡಿ, ನೀರು ನೀರು.
ನೀರು ಕುಡಿಯಪ್ಪ.
ಆ ಬ ಕಪ್ಪ ಬುಕ್ಕಳು ತುಂಬಿದ ಅಂತ ಹೇಳಕ್ಕಿ. ಅದೇ ಯಾಕಡೆ ಅಂತ ಹೇಳಿದ್ರೆ ಯಾಕಡೆ ಹೇಳೋದಕ್ಕೆ ಈ ಕಡೆ ಈ ಕಡೆ ಎಲ್ಲಿ ತುಂಬಿದ ಅನ್ಸಿದ್ವಿ.
ಕಪ್ಪ ಎಲ್ಲ ಹೋಗ್ಬೇಕು. ಛಾತ್ಯಾಗ
ಮಮ್ಮಿ, ನೀರ.
ನೀರು ಕುಡಿ.
ನೀರ.
ಅವನಿಗೆ ಅದಕ್ಕೆ ಪುಂಡಿ ಪಲ್ಯ ಅದು ಕೊಟ್ಟಿಲ್ಲ ನೀವು ಉಳ್ಳೋಕ ಕುಡಿಬೇಡ ಅಂತ ಹೇಳ್ಯಾರಿ. ಸಾಕು ಹಾಕು ಹಾಕು ಉಜ್ಜು ಹಾಕು. ಈಗ ಏನಾಗ್ಯದ್ರಿ? ಬಂದ್ ಮಾಡ್ರಿ.
ಕರಮ್ ಕುರಮ್ ಕರಮ್ ಕುರಮ್ ಹೆಂಗೆ ತಿಲ್ಲತ್ತಾರ ನೋಡ್ರಿ ಕಟ್ ರೊಟ್ಟಿ ಅವ್ವ ಮಗ.
ರಾತ್ರಿ ಹನ್ನೊಂದು ಗಂಟೆ ಆಗ್ಯದ, ಊಟ ಮಾಡೋಣ ಬರ್ರಿ ಫ್ರೆಂಡ್ಸ. ಯಜಮಾನ್ರಿಗೆ ಬ್ಲ್ಯಾಕ್ ಕಾಫಿ ಮಾಡಿಕೊಟ್ಟಿದ್ರಿ. ನಾ ಜರ ನಾಲ್ಕು ನಾಲ್ಕು ಗಂಟೆಗೆ ಊಟ ಮಾಡೀನಿ ರೀ. ಅಷ್ಟು ಇದ್ದಿದ್ದಿಲ್ಲ ರೀ, ಈಗ ಹೊಸ ಆಗ್ಯಾವ ರೀ. ನಮ್ಮ ಅಜ್ಜಿ ನೋಡಿ ಕಟ್ ರೊಟ್ಟಿ ಹೆಂಗೆ ಹೊಡಿತಾರೆ ಇಲ್ಲಪ್ಪ. ಸಜ್ಜಿ ರೊಟ್ಟಿ, ಪುಂಡಿ ಪಲ್ಯ, ಹಸಿಮೆಣಸಿಕಾಯಿ ಹುರಿದಿದ್ರಿ. ಊಟ ಮಾಡಣ ಬರ್ರಿ. ನಮ್ಮ ಅಜ್ಜಿ ಹಂಗೆ ಕಟ್ ರೊಟ್ಟಿ ಹೊಡಿತಾರೆ ನೋಡ್ರಿ.
ಹ್ಞೂ ನಮ್ಮ ಇಜ್ಜು ಕಟ್ ರೊಟ್ಟಿ ಪುಂಡಿ ಪಲ್ಯ ಅಂದ್ರೆ ಭಾಳ ಇಷ್ಟ ರೀ.
ನಿಮ್ಮ ಮನ್ಯಾಗ ಯಾರು ಉಣ್ತಾರ ಸಣ್ಣ ಪರ್ಗು ಭಾಳ ಜಡ್ತ ನೋಡ್ರಿ ನಮ್ಮ ಅಜ್ಜು. ಹೌದಿಲ್ಲ ಅಜ್ಜು?
ಇಜ್ಜುನಿಗೆ ಇಷ್ಟ.
ಬಾರ ಉಳ್ಳಕ.
ಊಟ ಮಾಡೋದ ಪೀಚಿ.
ಉಳುಕ್ ಬಾನು ಜು.
ಉಳ್ಳು ಕರಿಯವ್ರಿ.
ಕರೆಲ್ಲ ಸೂಪರ್ ಅದ ಜು.
ಸೂಪರ್ ಆಗ್ಯದ.
ಅಜ್ಜಿ ಬಾತ್ ಮಾತಾಡ್ಸಲ್ಲ ನೋಡ್ರಿ ಅವ ಒಟ್ಟ ಬಾಯನ್ ಮಾತೇ ತೆಗಿಯಲ್ಲ. ನಾವು ಇನ್ನೂ ಮಾತಾಡ್ತಾರೆ ಉಣಾಗ.
ಊಟ ಮಾಡೋ ಡಿಸ್ಟರ್ಬ್ ಮಾಡ್ಬಾರ್ದು ಅವನಿಗೆ.
ಉಣಾಳ ಒಟ್ಟ ಮಾತಾಡಲ್ಲ ಅವ, ಹಿಂದ್ಕಿನ ಮನುಷ್ಯನಪ್ಲೆ ಏನೋ.
ಹ್ಞೂ.
ನೋಡ್ರಿ, ಬರೀ ಹಂಗೆ ಇಟ್ಟೆ, ಬಾಯನ್ ಮಾತೇ ಬರಲ್ಲ.
ನೀ ಮನುಷ್ಯ ಇಲ್ಲ, ಮನುಷ್ಯ ಇಲ್ಲಿ.
ಜೆ ಜಿ ಬಪ್ಪನು.
ಜಿಜಿ ಬಪ್ಪ ಇದಿ. ಹ್ಞೂ, ಮನುಷ್ಯ ಇದಿ, ವಿಜ್ಜು ಇದಿ. ಏ ವಿಜ್ಜು ಇಲ್ಲಿ ಉಡುಪಿಲಿ ಹಾಕೊಂಬರ್ಲಿ. ರಾತ್ರಿ ಯಾರೇ ಉಂಡಾರ ನೋಡಿ, ಹತ್ತು ಹನ್ನೊಂದು ಗಂಟೆಗೆ ನೈವೇದ್ಯ.
ಬಾರ ಕುಣ್ತಾರ ಮಂದಿ ನೀವು ಹತ್ತು ಹನ್ನೊಂದು ಗಂಟೆ.
ಹ್ಞೂ ಹ್ಞೂ
ಹಾಂ, ಮತ್ತು ಅವತ್ತು ತಾಯಿಗಳು ರಾತ್ರಿ ಬಾರ ಕುಣ್ತಾರ ಅವ್ರು ಅಕ್ರ ಬಾರಕ್ಕೆ.
ಅಟ್ರ ರೀ.
ಹಾಂ, ಮತ್ತು.
ಅಮ್ಮ ಪುಂಡಿ ಪಲ್ಯ ಹಾಕೊಂಬ.
ಉಡುಪಿ.